ಒಂದು ಹಳ್ಳಿಯಲ್ಲಿ ರಾಮ ಮತ್ತು ಲಕ್ಷ್ಮಣ ಎಂಬ ಇಬ್ಬರು ಸೋದರರಿದ್ದರು. ಅಣ್ಣ ರಾಮ ಶಾಂತವಾದರೆ ತಮ್ಮ ಲಕ್ಷ್ಮಣ ಬಹಳ ಧೈರ್ಯಶಾಲಿ. ಅವರ ಪತ್ನಿಯರಾದ ಸೀತಾ ಮತ್ತು ರೂಪಾ ಕೂಡ ಮನೆಯನ್ನು ಬಹಳ ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಿದ್ದರು.
ರೀ, ಮುಂಜಾನೆಯಿಂದ ಕೆಲ್ಸ ಮಾಡ್ತಿದ್ದೀರಾ, ಸ್ವಲ್ಪ ಈ ಕಷಾಯ ಕುಡೀರಿ. ಲಕ್ಷ್ಮಣ ಎಲ್ ಹೋದ? ಇನ್ನೂ ಎದ್ದಿಲ್ವಾ?
ಅವನು ಕಾಡಿನ ಹತ್ತಿರ ಹಸುಗಳನ್ನ ಬಿಟ್ಟು ಬರಲು ಹೋಗಿದ್ದಾನೆ ಸೀತಾ. ಈ ಮಳೆಗಾಲ ಶುರುವಾದ ಮೇಲೆ ಕಾಡಿನಲ್ಲಿ ಒಣಗಿದ ಕಟ್ಟಿಗೆ ಸಿಗುವುದು ಕಷ್ಟವಾಗಿದೆ.
ಅಣ್ಣ, ಅಣ್ಣ, ನೋಡು, ಆಕಾಶವೆಲ್ಲ ಕಪ್ಪಾಗ್ತಿದೆ. ಈ ಸಲದ ಮೋಡಗಳು ನೋಡಲು ವಿಚಿತ್ರವಾಗಿವೆ. ಗಾಳಿ ಕೂಡ ತುಂಬಾನೇ ಜೋರಾಗಿ ಬೀಸ್ತಿದೆ.
ಹೌದು ಲಕ್ಷ್ಮಣ, ಇದೇನೋ ದೊಡ್ಡ ಮಳೆ ಬರುವ ಮುನ್ಸೂಚನೆಯಂತೆ ಕಾಣುತ್ತಿದೆ. ಸೀತಾ, ರೂಪಾ, ಬೇಗ ಮನೆಯ ಕಿಟಕಿ ಬಾಗಿಲುಗಳನ್ನು ಸರಿಯಾಗಿ ಹಾಕಿಕೊಳ್ಳಿ.
ಹೌದು ಭಾವಯ್ಯ, ನನ್ನ ಮನಸ್ಸು ಕೂಡ ಏನೋ ಅಶುಭ ನಡೆಯಬಹುದು ಎಂದು ಹೇಳುತ್ತಿದೆ. ಈ ಕತ್ತಲ ಗಾಳಿ ಸುಮ್ಮನೆ ಬೀಸುತ್ತಿಲ್ಲ.
ನೀವ್ಯಾಕೆ ಹೆದರ್ತೀರಾ? ನಾವಿಬ್ರು ಅಣ್ಣ ತಮ್ಮಂದಿರಿರುವಾಗ ನಮಗೆ ಯಾವ ತೊಂದರೆಯೂ ಬರಲ್ಲ. ಸದ್ಯಕ್ಕೆ ಎಲ್ಲರೂ ಒಳಗೆ ಬನ್ನಿ, ಮಳೆ ಶುರುವಾಗುತ್ತಿದೆ.
ಕತ್ತಲೆಯ ರಾತ್ರಿ, ಗುಡುಗು ಮಿಂಚಿನೊಂದಿಗೆ ಜೋರಾದ ಮಳೆ.
ಎಷ್ಟು ಜೋರಾಗಿ ಮಳೆ ಬರುತ್ತಿದೆ! ಇಂಥ ಗಾಳಿಯನ್ನು ನಾನ್ ನೋಡಿಯೇ ಇಲ್ಲ.
ನೋಡಿ ಅಕ್ಕ, ಆ ಮೂಲೆಯಲ್ಲಿರುವ ದೀಪ ಕೂಡ ಹೇಗೆ ಆರುತ್ತಿದೆ. ನನಗೇನೋ ಭಯವಾಗುತ್ತಿದೆ.
ಹಠಾತ್ತನೆ ಬಾಗಿಲನ್ನು ಯಾರೋ ಜೋರಾಗಿ ತಟ್ಟುತ್ತಾರೆ. ಎಲ್ಲರೂ ಗಾಬರಿಯಿಂದ ಬಾಗಿಲ ಕಡೆಗೆ ನೋಡುತ್ತಾರೆ.
ಇಷ್ಟು ರಾತ್ರಿಯಲ್ಲಿ ಯಾರದು? ಸೀತಾಕ, ನೀವು ಮತ್ತು ರೂಪಾ ಒಳಗಿನ ಕೋಣೆಗೆ ಹೋಗಿ.
ಮನುಷ್ಯತ್ವದ ದೃಷ್ಟಿಯಿಂದ ನಾವಿವರಿಗೆ ಸಹಾಯ ಮಾಡಲೇಬೇಕು ಲಕ್ಷ್ಮಣ.
ಉಪಕಾರವಾಯಿತು ಅಯ್ಯ. ನನ್ನ ಹೆಸರು ಕಾಲ. ನಾನು ತುಂಬಾ ಹಸಿದಿದ್ದೇನೆ.
ನಿಮ್ಮ ಹೆಸರು ವಿಚಿತ್ರವಾಗಿದೆಯಲ್ಲ. ಸರಿ, ಒಳಗ್ ಬನ್ನಿ.
ಅಕ್ಕ, ಇವರ ನೆರಳು ನೋಡಿ, ಅದು ಮನುಷ್ಯನ ನೆರಳಿನಂತೆ ಕಾಣುತ್ತಿಲ್ಲ.
ಸುಮ್ನಿರು ರೂಪ, ಅವ್ರಿಗೆ ಕೇಳಿಸಿತು. ಪಾಪ, ಆಹಾರ ಬಡಿಸೋಣ. ಅತಿಥಿ ಊಟಕ್ಕೆ ಕುಳಿತುಕೊಳ್ಳುತ್ತಾನೆ. ಅವನು ಮನುಷ್ಯರಿಗಿಂತ ಐದಾರು ಪಟ್ಟು ವೇಗವಾಗಿ ಆಹಾರವನ್ನು ನುಂಗುತ್ತಿರುವುದನ್ನು ನಾಲ್ವರು ಅಚ್ಚರಿಯಿಂದ ಮತ್ತು ಭಯದಿಂದ ನೋಡುತ್ತಾರೆ.
ರಾತ್ರಿ ಗಾಢವಾಗುತ್ತದೆ. ಅಣ್ಣ ರಾಮ ಮತ್ತು ಸೀತಾ ಆಳ ನಿದ್ರೆಯಲ್ಲಿ ಮುಳುಗಿದ್ದಾರೆ. ಆದರೆ ಲಕ್ಷ್ಮಣನಿಗೆ ನಿದ್ರೆ ಬರೋದಿಲ್ಲ. ಅವನ ಮನಸ್ಸಿನಲ್ಲಿ ಅಶಾಂತಿ, ಹೃದಯದಲ್ಲಿ ಅನಾಮಿಕ ಆತಂಕ. ಹಾಸಿಗೆಯ ಮೇಲೆ ಹೊರಳಾಡುತ್ತಾ ಏನೋ ತಪ್ಪಾಗಿದೆ ಎಂಬ ಭಾವನೆ ಅವನನ್ನು ಬಿಡುವುದಿಲ್ಲ. ಅಷ್ಟರಲ್ಲಿ
ಇದೇನು ಸೊತ್ತು? ಇಷ್ಟು ರಾತ್ರಿಯಲ್ಲಿ ಯಾರು ಅಡಿಗೆ ಮನೆಯಲ್ಲಿದ್ದಾರೆ? ಆ, ಅಜ್ಜ ಮಲಗಿದ್ದಾರಲ್ಲ.
ಲಕ್ಷ್ಮಣ ಮೆಲ್ಲಗೆ ಎದ್ದು ಗೋಡೆಯ ಮರೆಯಲಡಗುತ್ತಾ ಅಡಿಗೆ ಮನೆಯ ಕಡೆಗೆ ಹೋಗುತ್ತಾನೆ. ಲಕ್ಷ್ಮಣ, ನೋಡಿ, ಅಲ್ಲಿ ನೋಡಿ, ಆ ಅತಿಥಿ ಏನ್ ಮಾಡ್ತಿದ್ದಾನೆ? ಲಕ್ಷ್ಮಣ ಕಿಟಕಿಯ ಸಂದುವಿನಿಂದ ಒಳಗೆ ನೋಡುತ್ತಾನೆ. ಅಲ್ಲಿ ಆ ಮುದಿ ಅತಿಥಿ ಮನುಷ್ಯನ ರೂಪದಲ್ಲಿಲ್ಲ. ಅವನು ಮನೆಯಲ್ಲಿದ್ದ ಅಕ್ಕಿಯ ಚೀಲವನ್ನು ಬಾಯಿಗೆ ಹಾಕಿಕೊಂಡು ಹಸಿಯಾಗಿಯೇ ತಿನ್ನುತ್ತಿದ್ದಾನೆ.
<laughs> ಈ ಮನುಷ್ಯರು ಎಷ್ಟು ಮುಗ್ಧರು! ಸ್ವಲ್ಪ ಆಹಾರ ಕೇಳಿದರೆ ಸಾಕು, ಮನೆಯನ್ನೇ ಕೊಡುತ್ತಾರೆ. ಇಡೀ ಮನೆಯನ್ನು ತಿಂದು ಮೇಲೆ ನಾಳೆ ಈ ನಾಲ್ವರನ್ನು ಒಂದೊಂದಾಗಿ ತಿನ್ನುತ್ತೇನೆ.
ಇವನು ಮನುಷ್ಯನಲ್ಲ ರೂಪ, ಇವನು ಬ್ರಹ್ಮರಾಕ್ಷಸ. ಅಣ್ಣನನ್ನು ಎಬ್ಬಿಸ್ಬೇಕು. ನಾವೀಗ್ಲೇ ಏನಾದ್ರೂ ಮಾಡದಿದ್ರೆ ಬೆಳಗಾಗುವಷ್ಟರಲ್ಲಿ ನಾವೆಲ್ಲ ಅವನ ಹೊಟ್ಟೆ ಸೇರಿರ್ತೇವೆ.
ಇಬ್ಬರೂ ರಾಮನ ಕೋಣೆಗೆ ಓಡಿ ಹೋಗುತ್ತಾರೆ. ರಾಮ ಮತ್ತು ಸೀತಾರನ್ನು ಎಬ್ಬಿಸಿ ವಿಷಯ ತಿಳಿಸುತ್ತಾರೆ.
ಹೆದರ್ಬೇಡಿ, ಧೈರ್ಯಗುಂದದೇರೆ ನಾವು ಸಾಯುವುದು ಖಚಿತ. ಅವನಿಗೆ ನಮ್ಮ ಮೇಲೆ ಅನುಮಾನ ಬರದಂತೆ ನೋಡಿಕೊಳ್ಳಬೇಕು. ಅವನ ಆಸೆಯನ್ನೇ ನಾವು ಅವನಿಗೆ ಶಾಪವಾಗಿ ಬದಲಿಸೋಣ.
ಸೂರ್ಯ ಹುಟ್ಟುವ ಮೊದಲೇ ಲಕ್ಷ್ಮಣ ಮತ್ತು ರೂಪ ತಮ್ಮ ಯೋಜನೆಯನ್ನು ಸಿದ್ಧಪಡಿಸಿದ್ದರು. ರಾಕ್ಷಸನಿಗೆ ಅವನ ಅಸಲಿ ರೂಪ ನಮಗೆ ತಿಳಿದಿದೆ ಎಂಬ ಸುಳಿವು ಸಿಗದಂತೆ ನಾಟಕವಾಡಬೇಕಿತ್ತು.
ಲಕ್ಷ್ಮಣ, ಇವತ್ತು ನಮ್ಮ ಅದೃಷ್ಟ ಬದಲಾಗುವ ದಿನ. ಹೊಲದ ತುದಿಯಲ್ಲಿರುವ ಆ ಹಳೆಯ ಬಾವಿಯಲ್ಲಿ ನಮ್ಮ ಮುತ್ತಜ್ಜರು ಬಚ್ಚಿಟ್ಟಿದ್ದ ಮಾಯಾವಿ ಬಂಗಾರದ ಕೊಡ ರಾತ್ರಿ ಕಾಣಿಸಿಕೊಂಡಿದೆಯಂತೆ.
ಹೌದು ಅಣ್ಣ, ಆದರೆ ಅದನ್ನ ಎತ್ತಲು ಸಾಮಾನ್ಯ ಮನುಷ್ಯರಿಂದ ಸಾಧ್ಯವಿಲ್ಲ. ಅದಕ್ಕೆ ತುಂಬಾ ಶಕ್ತಿ ಇರೋರು ಬೇಕು.
ಚಿನ್ನದ ಹೆಸರನ್ನು ಕೇಳುತ್ತಿದ್ದಂತೆ ಆ ರಾಕ್ಷಸನ ಕಣ್ಣುಗಳಲ್ಲಿ ದುರಾಸೆ ಮಿಂಚಿತು. ಅವನಿಗೆ ಈ ನಾಲ್ವರನ್ನು ತಿನ್ನುವುದಕ್ಕಿಂತ ಆ ನಿಧಿಯ ಮೇಲೆ ಆಸೆ ಹುಟ್ಟಿತು.
ಮಕ್ಕಳೇ, ನಾನು ವಯಸ್ಸಾದವನಾದರೂ ನನಗೆ ತುಂಬ ಶಕ್ತಿಯಿದೆ. ಆ ನಿಧಿಯನ್ನು ತೆಗೆಯಲು ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಬನ್ನಿ ಹೋಗೋಣ.
ಯಮಲೋಕದ ಹಾದಿಗೆ ರಾಕ್ಷಸ ತಾನಾಗಿಯೇ ನಡೆದು ಬರುತ್ತಿದ್ದ. ನಿಧಿಯ ಆಸೆಯಲ್ಲಿ ಅವನು ಕಾಲಿಡುತ್ತಿರುವುದು ಬಾವಿಯ ಮೇಲಲ್ಲ, ತನ್ನ ಸಾವಿನ ಬಲೆಯ ಮೇಲೆ ಎಂಬ ಅರಿವು ಅವನಿಗಿರಲಿಲ್ಲ.
ನೋಡಿ ಅಜ್ಜ, ಆ ಹಸಿರು ಎಲೆಗಳ ಕೆಳಗಡೆ ಇರೋ ಬಾವಿಯ ತಳದಲ್ಲಿ ನಿಧಿ ಬೆಳಗ್ತಿದೆ.
ಈಗ್ಲೇ ಅದನ್ನು ಹೊರತೆಗೆಯುತ್ತೇನೆ.
ರಾಕ್ಷಸ ಬಾವಿಗೆ ಜಿಗಿಯುತ್ತಾರೆ.
ಮೋಸ! ನೀವು ನನಗೆ ಮೋಸ ಮಾಡಿದ್ದೀರಾ! ನಿಮ್ಮನ್ನು ಸುಮ್ಮನೆ ಬಿಡಲಾರೆ.
ಇನ್ನು ನಿನ್ನ ಆಟ ನಡೆಯದು ರಾಕ್ಷಸ. ನಮ್ಮ ಪ್ರೀತಿಯ ಮನೆಯಲ್ಲಿ ನಿನಗೆ ಆಶ್ರಯ ನೀಡಿದ್ದಕ್ಕೆ ನೀನು ನಮ್ಮನ್ನೇ ತಿನ್ನಲು ಸಂಚು ಮಾಡಿದೆ. ಈಗ ಈ ಬಾವಿಯೇ ನಿನಗೆ ಸೆರೆಮನೆ.
ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಸೇರಿ ಬಾವಿಯ ಬಾಯಿಗೆ ದೊಡ್ಡ ಕಲ್ಲುಗಳನ್ನು ಹಾಕಿ ಮುಚ್ಚಿದರು. ರಾಕ್ಷಸನ ಅಹಂಕಾರ ಮತ್ತು ಆಸೆ ಬಾವಿಯ ಆಳದಲ್ಲಿ ಹೂತುಹೋಯಿತು. ಮತ್ತೆ ಹಳ್ಳಿಯಲ್ಲಿ ಶಾಂತಿ ನೆಲೆಸಿತು. ಎಂತಹ ದೊಡ್ಡ ಸಂಕಷ್ಟ ಬಂದರೂ ಒಗ್ಗಟ್ಟು ಮತ್ತು ಬುದ್ಧಿವಂತಿಕೆ ಇದ್ದರೆ ಜಯ ನಮ್ಮದೇ ಎಂಬುದು ಸಾಬೀತಾಯಿತು. ದೈಹಿಕ ಶಕ್ತಿಗಿಂತ ಮಾನಸಿಕ ಧೈರ್ಯ ಮತ್ತು ಸಮಯ ಪ್ರಜ್ಞೆ ದೊಡ್ಡದು.